ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಪರಿಶೀಲನೆ ಯಾರು ಮಾಡ್ಕೋಬೇಕು ಅನ್ನೋ ಬಗ್ಗೆ ಡೌಟ್ ಇದೆ. ಅದೇ ತಕ್ಕಂತೆ ಕೆ ಇ ಎದಿಂದ ಮುಖ್ಯವಾಗಿ ಇಲ್ಲಿ ನೋಡಿ, ಇತ್ತೀಚಿನ ಪ್ರಕಟಣೆಗಳಲ್ಲಿ ಎರಡು ಮುಖ್ಯವಾದಂಥ ಅಪ್ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪರಿಶೀಲನೆ ಅಭ್ಯರ್ಥಿಗಳ ಪಟ್ಟಿ, ಅಂದರೆ ಯಾವೆಲ್ಲ ಅಭ್ಯರ್ಥಿಗಳು ಈ ಒಂದು ವೆರಿಫಿಕೇಷನನ್ನು ಮಾಡಿಸ್ಬೇಕಾಗತ್ತೆ. ಅದರಂತೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪರಿಶೀಲನೆ ಪ್ರಕಟಣೆ ಕೂಡ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿ ಸ್ಟೂಡೆಂಟ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ, ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು ಅನ್ನೋ ಬಗ್ಗೆ. ಆಮೇಲೆ ಈ ಒಂದು ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಟಣೆ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲಿಗೆ ಪ್ರಕಟಣೆ ಏನಿದೆ ನೋಡೋಣ, ಆಮೇಲೆ ಲಿಸ್ಟ್ ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು ಕೂಡ ನಿಮಗೆ ತಿಳಿಸ್ತೇನೆ. ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರೋದು, ಎಲ್ಲರೂ ವೆರಿಫಿಕೇಷನ್ಗೆ ಹೋಗಬೇಕಾ, ಕೆ ಇ ಎ ಬೆಂಗಳೂರಿಗೆ ಎಲ್ಲರೂ ಹೋಗಬೇಕಾ ಅಂತ ಇದ್ದಲ್ಲಿ ಇದು ಎಲ್ಲರಿಗೂ ಅನ್ವಯಿಸೋದಿಲ್ಲ. ಇಲ್ಲಿ ಯಾರಿಗೆ ಅನ್ವಯಿಸುತ್ತೆ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಕೆ ಸಿ ಇ ಟಿ ಅಪ್ಡೇಟ್ಗಳಾಗಿರಲಿ ಅಥವಾ ನೀಟ್ ಅಪ್ಡೇಟ್ ಆಗಿರಲಿ ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳ್ಕೋರಾಗ್ತೀರ. ಹಾಗಾದರೆ ಈಗ ಮೊದಲನೇದಾಗಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪರಿಶೀಲನೆ ಪ್ರಕಟಣೆ ಏನಿದೆ ನೋಡೋಣ. ನೀವು ಕೂಡ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಮಾಡಿ, C E T Karnataka government dot in ಈ ಒಂದು ವೆಬ್ಸೈಟ್ ಓಪನ್ ಮಾಡಿ ಇಲ್ಲಿ ನೀವು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಇತ್ತೀಚಿನ ಪ್ರಕಟಣೆಗಳಲ್ಲಿ ಇಲ್ಲಿ ರೀಸೆಂಟ್ ಅಪ್ಡೇಟ್ ಇದೆ, ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಟ್ಟಿರುವಂಥ ಅಪ್ಡೇಟ್ ಇದೆ. ಇದನ್ನು ಜಸ್ಟ್ ನೀವು ಇಲ್ಲಿ ದಾಖಲೆ ಪರಿಶೀಲನೆ ಪ್ರಕಟಣೆ ಅಂತ ಇದನ್ನು ಕ್ಲಿಕ್ ಮಾಡಿ ನೀವು ಕೂಡ ಡೌನ್ಲೋಡ್ ಮಾಡಿ ನೋಡ್ಕೋಬೋದು. ಆದರೆ ಇಲ್ಲಿ ನಾನು ಹೇಳುವ ಸ್ವಲ್ಪ ಪಾಯಿಂಟ್ಸ್ಗಳನ್ನು ಸ್ವಲ್ಪ ಗಮನ ಇಟ್ಟು ತಿಳಿದುಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಪಿ ಡಿ ಎಫ್ ಏನಿದೆ ನೋಡೋಣ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಒಂದು ಪ್ರಕಟಣೆ ಏನಿದೆ, ದಾಖಲೆಗಳ ಪರಿಶೀಲನೆ. ಯಾರಿಗೆ ದಾಖಲೆಗಳ ಪರಿಶೀಲನೆ ಸ್ವಲ್ಪ ತಿಳ್ಕೊಳ್ಳಿ. ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ, ನ್ಯಾಚುರೋಪತಿ, ಪಶುವೈದ್ಯಕೀಯ, ಪಶುಸಂಗೋಪನೆ, ಕೃಷಿ ವಿಜ್ಞಾನ ಕೋರ್ಸ್ಗಳು, ಬಿ ಎಸ್ ಸಿ ಆನರ್ಸ್ ಕೃಷಿ, ಬಿ ಎಸ್ ಸಿ ಆನರ್ಸ್ ರೇಷ್ಮೆ ಆತ ಮುಂತಾದ, ಆಮೇಲೆ B S C nursing, B pharma, ಎರಡನೇ ವರ್ಷದ ಬಿ ಫಾರ್ಮಾ, ಫಾರ್ಮಾ ಡಿ ಕೋರ್ಸ್ಗಳ ಪ್ರವೇಶಕ್ಕೆ ಅನ್ವಯಿಸುವಂತೆ, ಈ ಎಲ್ಲ ಕೋರ್ಸ್ಗಳಿಗೆ ಅನ್ವಯಿಸುವಂತೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅರ್ಹತಾ ಖಂಡಿಕೆಗಳಾದಂಥ B C D I J K L M N ಜೆಡ್ಗಳನ್ನು claim ಮಾಡಿರೋ ಅಭ್ಯರ್ಥಿಗಳಿಗೆ, ಇನ್ನೊಂದು ಸಲ ಗಮನವಿಟ್ಟು ತಿಳಿದುಕೊಳ್ಳಿ, ಏಯ್ಟಿ ಟು ನೈಂಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೋಡ್ ಎ ಇರುತ್ತೆ. ಏಯ್ಟಿ ಟು ನೈಂಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೋಡ್ ಎ ಇರುತ್ತೆ. Class code B C D ಇದರ ಬಗ್ಗೆ ನಿಮಗೆ ಆಲ್ರೆಡಿ ಮಾಹಿತಿ ಇರ್ಬೋದು ಅಂತ ತಿಳ್ಕೊತೀನಿ. ಇಲ್ಲದಿದ್ದರೆ ಇದರ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆ ಕೂಡ ನಿಮಗೆ ಕೊಟ್ಟು ಆ ಒಂದು ಲಿಸ್ಟ್ ಕೂಡ ತೋರಿಸ್ತೇನೆ. Okay, almost all ninety percentage ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೋಡ್ ಎ ಇರುತ್ತೆ. ಅವರಿಗೆ ವೆರಿಫಿಕೇಷನ್ಗೆ ಇಲ್ಲಿ ಕರೆದಿಲ್ಲ. ಕ್ಲಾಸ್ ಕೋಡ್ ಎ ಇದ್ದವರಿಗೆ ವೆರಿಫಿಕೇಷನ್ಗೆ ಕರೆದಿಲ್ಲ. ಇಲ್ಲಿ B C D E B C D I J K L M N ಜೆಡ್ಗಳನ್ನು claim ಮಾಡಿರೋ ಅಭ್ಯರ್ಥಿಗಳಿಗೆ ಮಾತ್ರ ಆಫ್ಲೈನ್ ದಾಖಲಾತಿ ಪರಿಶೀಲನೆಗೆ ಖುದ್ದಾಗಿ ಹಾಜರಾಗಲು ತಿಳಿಸಿದ್ದಾರೆ. ಆಫ್ಲೈನ್ ಅಂದರೆ ಅವರಿಗೆ ಎಲ್ಲ ಡಾಕ್ಯುಮೆಂಟ್ ಮತ್ತೊಂದು ಸಲ ಅಲ್ಲಿ ಹೋಗಿ ಕೆ ಇ ಎ ಬೆಂಗಳೂರಿಗೆ ತೋರಿಸ್ಬೇಕಾಗುತ್ತೆ.
ವೈ ಅರ್ಹತಾ ಖಂಡಿಕೆಯವರು ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವಂತಿಲ್ಲ. ಇಲ್ಲಿ ವೈ ಅಂತ ವೈ ಅರ್ಹತಾ ಖಂಡಿಕೆಯವರು ಕೂಡ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅವಶ್ಯಕತೆ ಇಲ್ಲ. ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆನ್ಲೈನ್ ಅರ್ಜಿಯಲ್ಲಿ ಅರ್ಹತಾ ಖಂಡಿಕೆಗಳಂಥ B C D I J K L M N ಜೆಡ್ಗಳನ್ನು claim ಮಾಡಿರುವ ಹಾಗೂ ರ್ಯಾಂಕ್ ಪಡೆದಿರುವ ಅಭ್ಯರ್ಥಿಗಳಿಗೆ ದಾಖಲಾತಿ ಪರಿಶೀಲನೆಯನ್ನು ಆಫ್ಲೈನ್ ಮುಖಾಂತರ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿ ಈ ಕೆಳಗಿನ ವೇಳಾಪಟ್ಟಿಯಂತೆ ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ. ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆಗೆ ಖುದ್ದಾಗಿ ವೇಳಾಪಟ್ಟಿ ಅನುಸಾರ ಹಾಜರಾಗಬೇಕು. ಪರಿಶೀಲನೆಗೆ ಹಾ ಸಲ್ಲಿಸಬೇಕಾದಂಥ ಮೂಲ ದಾಖಲೆಗಳ ವಿವರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಚುರಪಡಿಸಿರುವಂತೆ ಈ ಒಂದು ಈ ಒಂದು ದ ಪರಿಶೀಲನೆಗೆ ಸಲ್ಲಿಸಬೇಕಾದ ಮೂಲ ದಾಖಲೆ ವಿವರಗಳನ್ನು ನಿಮಗೆ ಇದರ ಬಗ್ಗೆ ಕೂಡ ಒಂದು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ತಿಳಿಸ್ತೇನೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕಾಗತ್ತೆ ಅನ್ನೋ ಬಗ್ಗೆ. ಆಮೇಲೆ clause code B C D E ಈ ಒಂದು ಶಾರ್ಟ್ ಇನ್ಫಾರ್ಮೇಷನ್ ಕೂಡ ನಿಮಗೆ ತಿಳಿಸ್ತೇನೆ. ಇಲ್ಲಿ ಒಟ್ಟಿನಲ್ಲಿ ಈ ಎಲ್ಲ ಮೂಲ ದಾಖಲೆಗಳ ವಿವರಗಳನ್ನು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಆಲ್ರೆಡಿ ಅವರು ತಿಳಿಸಿದ್ದಾರೆ. ಅಭ್ಯರ್ಥಿಗಳು ತಮ್ಮ ಅರ್ಹತಾ ಖಂಡಿಕೆ ಅನುಸಾರವಾಗಿ ಅಬ್ ಅಗತ್ಯವಿರುವ ಅವಶ್ಯವಿರುವ ಎಲ್ಲ ದಾ ಮೂಲ ದಾಖಲಾತಿಗಳು ಹಾಗೂ ಒಂದು ಸೆಟ್ ಜೆರಾಕ್ಸ್ ಪ್ರತಿಗಳನ್ನು ದಾಖಲಾತಿ ಪರಿಶೀಲನೆಗೆ ಹಾಜರಾಕುವ ಇವೆಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ಓಕೆ, ಆಲ್ರೆಡಿ ನಾನು ಹೇಳಿದ್ದೀನಿ ಯಾವೆಲ್ಲ ಕ್ಲಾಸ್ ಕೋಡ್ಗಳಿದೆ, ಆ ಒಂದು ಕ್ಲಾಸ್ ಕೋಡ್ದವ್ರು ಮಾತ್ರ. ಇಲ್ಲಿ ನೋಡಿ, ಈ ರ್ಯಾಂಕಿಂಗ್ ಪ್ರಕಾರ ಹೋಗಬೇಕು. ನಿಮ್ಮ ಇಂಜಿನಿಯರಿಂಗ್ ರ್ಯಾಂಕ್ ಇದು ನೀವು ಕನ್ಸಿಡರ್ ಮಾಡ್ಕೋಬೇಕು. ಇಲ್ಲಿ ಮುಖ್ಯವಾಗಿ ಈ ಒಂದು ರ್ಯಾಂಕ್ ನೀವು ನಾರ್ಮಲ್ ಇಂಜಿನಿಯರಿಂಗ್ ನೋಡಿ, engineering or any discipline rank numbers ಅಂತ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಮೊದಲು ನೋಡ್ಕೊಳ್ಳಿ, ಇಂಜಿನಿಯರಿಂಗ್ ರ್ಯಾಂಕ್ ವೈಸ್ ನೀವು ಹೋಗಿ ಅಲ್ಲಿ ವೆರಿಫಿಕೇಷನ್ಗೆ ಹಾಜರಾಗಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ engineering or any other discipline rank rank numbers ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಇಪ್ಪತ್ತೈದಕ್ಕೆ ಯಾರೆಲ್ಲ ಹೋಗಬೇಕು, ಈ ಒಂದು ವೇಳೆಯಲ್ಲಿ ಒಂಬತ್ತುವರೆಯಿಂದ ಹನ್ನೊಂದರವರೆಗೆ, ಒಂದರಿಂದ ಎಂಟು ಸಾವಿರ ಒಳಗಡೆ, ಹನ್ನೊಂದು ಹದಿನೈದರಿಂದ ಒಂದು ಹದಿನೈದರವರೆಗೆ, ಎಂಟು ಸಾವಿರದ ಒಂದರಿಂದ ಹದಿನಾರು ಸಾವಿರ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿಗಳಿಗೆ, ಆಮೇಲೆ ಎರಡರಿಂದ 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 ಐದರವರೆಗೆ ಇರುತ್ತೆ ಅದು. ಎರಡರಿಂದ ನೋಡಿ ಈ ರೀತಿ ಇರುತ್ತೆ. ಅವರು ಹದಿನಾರು ಸಾವಿರದಿಂದ ಹದಿನಾರು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ಹೋಗಬೇಕು. ಈ ರೀತಿ ವಿದ್ಯಾರ್ಥಿಗಳು ಇಲ್ಲಿ ಲಾಸ್ಟ್ ರ್ಯಾಂಕ್ವರೆಗೂ ಡೇಟ್ ಬೈ ಡೇಟ್ ಈ ರೀತಿ ನೀವು ವೆರಿಫಿಕೇಷನ್ಗೆ ಹಾಜರಾಗಬೇಕಾಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಒಂದು ಸೆಟ್ ಜೆರಾಕ್ಸ್ ಕಾಪಿ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಬೇಕು. ಓಕೆ, ಇದರ ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಿ, ನಿಮಗೆ ಮತ್ತೆ ತೆಗೆದುಕೊಳ್ಳಲು ಈಸಿ ಆಗುತ್ತೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕ್ಲಾಸ್. ಓಕೆ, ಆಮೇಲೆ ಇಲ್ಲಿ ಗಮನಿಸಿ, ಮುಖ್ಯವಾದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು ನೋಡಿ ಇಲ್ಲಿ ಏನಿದೆ, ಅರ್ಹತಾ ಖಂಡಿಕೆ A E F G H O claim ಮಾಡಿರೋ ಅಭ್ಯರ್ಥಿಗಳಿಗೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವೃತ್ತಿಪರ ಕೋರ್ಸ್ಗಳ ಪ್ರವೇಶಾತಿಗೆ ದಾಖಲಾತಿ ಪರಿಶೀಲನೆಯನ್ನು ಆನ್ಲೈನ್ ಮೂಲಕ ನಡೆಸಲಾಗುತ್ತಿದೆ. ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ಮತ್ತು ಅಭ್ಯರ್ಥಿಗಳು ಅನುಸರಿಸಬೇಕಾದ ಸೂಚನೆಗಳನ್ನು ಸದ್ಯದಲ್ಲಿಯೇ ಪ್ರಕಟಿಸಲಾಗುವುದು. ಇದರರ್ಥ A E F G H ಮತ್ತು ಓ ಕ್ಲೇಮ್ ಮಾಡಿರೋ ಅಭ್ಯರ್ಥಿಗಳಿಗೆ U G C T ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ ಪ್ರವೇಶ ಪ್ರವೇಶಾತಿಗಾಗಿ ದಾಖಲಾತಿ ಪರಿಶೀಲನೆಯನ್ನು ಆನ್ಲೈನ್ ಮೂಲಕ ಆಲ್ರೆಡಿ ಅವರು ನಡೆಸ್ತಾ ಇದ್ದಾರೆ. ಎಸ್ ಎ ಟಿ ಎಸ್ ಮುಖಾಂತರ. ಆಮೇಲೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆನ್ಲೈನಲ್ಲಿ ಮಾಡ್ತಾ ಇದ್ದಾರೆ. ಈ ಬಗ್ಗೆ ವಿವರದ ಮಾಹಿತಿಯನ್ನು ಕೆಲವೇ ದಿವಸಗಳಲ್ಲಿ ಆ ಒಂದು ಕೆ ಇ ಎ ವೆಬ್ಸೈಟಲ್ಲಿ ಕೂಡ ಅದರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ. ಬಿಟ್ಟ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಕೊಡ್ತೀನಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರು ಶೇರ್ ಕೂಡ ಮಾಡಿ. ಹಾಗಾದರೆ ಈಗ ಈ ಯಾವೆಲ್ಲ ವಿದ್ಯಾರ್ಥಿಗಳು ಹೋಗಬೇಕು ಅನ್ನೋ ಬಗ್ಗೆ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲಿಸ್ಟ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ನೋಡಿ. ಇದೇ ಒಂದು ವೆಬ್ಸೈಟಲ್ಲಿ ಇಲ್ಲಿ ಕೆಳಗಡೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪರಿಶೀಲನೆ ಅಭ್ಯರ್ಥಿಗಳ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಅನ್ನೋ ಬಗ್ಗೆ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಸಿ ಒಟ್ಟಿನಲ್ಲಿ ಈ ಒಂದು ಪಿ ಡಿ ಎಫ್ ಲಿಸ್ಟಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ offline verification clause wise candidate list ಅಂತ ಇದೆ. ಈ ಲಿಸ್ಟ್ನಲ್ಲಿ ಹೆಸರು ಇದ್ದರೆ, ಯಾರ ಹೆಸರು ಈ ಲಿಸ್ಟ್ನಲ್ಲಿ ಇದ್ದರೆ ಅವ್ರು ಮಾತ್ರ ವೆರಿಫಿಕೇಷನ್ಗೆ ಹೋಗಬೇಕು. ಯಾವ ದಿನಾಂಕಕ್ಕೆ ಹೋಗಬೇಕು, ಯಾವ ರೀತಿ ನೋಡ್ಕೋಬೇಕು, ರ್ಯಾಂಕಿಂಗ್ ವೈಸ್ ನಿಮಗೆ ತಿಳಿಸಿದ್ದೀನಿ. ಅದರ ಪ್ರಕಾರ ನೀವು ಹೋಗಬೇಕಾಗತ್ತೆ. ಈ ಒಂದು ಲಿಸ್ಟ್ ಓಪನ್ ಮಾಡಿ ನಿಮ್ಮ ಒಂದು ಸಿ ಇ ಟಿ ನಂಬರ್ ಎಂಟರ್ ಮಾಡ್ಕೊಳ್ಳಿ. ಈ ರೀತಿ ಸಿ ಇ ಟಿ ನಂಬರ್ search ಅಂತ ಕೊಟ್ಟು ಒಂದು ನಂಬರ್ ಎಂಟರ್ ಮಾಡಿ, ಯಾವುದಾದ್ರು ನಿಮ್ಮ ಸಿ ಇ ಟಿ ನಂಬರನ್ನು ಎಂಟರ್ ಮಾಡಿ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿ ಇಲ್ಲಿ ಸರ್ಚ್ ಅಂತ ಕೊಟ್ಟ ತಕ್ಷಣ ಅದು ಹೈಡ್ ಆಗುತ್ತೆ, ನೀವು ಗೊತ್ತಾಗ್ಬಿಡುತ್ತೆ. ಈ ರೀತಿ ನಿಮ್ಮ ಹೆಸರು ಏನಾದರೂ ಇದ್ದರೆ ನೀವು ಕಂಪಲ್ಸರಿ ಹೋಗಿ ಅಲ್ಲಿ ಮೀಟಾಗಿ ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ವೆರಿಫಿಕೇಷನ್ ಮಾಡಿದ್ರೆ ಮಾತ್ರ ನಿಮ್ಮ ಒಂದು ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ, ಅದರಲ್ಲಿ ಸೀಕ್ರೆಟ್ ಕೀ ಬಿಡ್ತಾರೆ. ಇಲ್ಲದಿದ್ದರೆ ನಿಮಗೆ ಸೀಕ್ರೆಟ್ ಕೀ ಆಗಿರಲಿ ಅಥವಾ ವೆರಿಫಿಕೇಷನ್ ಸ್ಲಿಪ್ ಆಗಿರಲಿ ಬಿಡೋದಿಲ್ಲ. ಅದೇ ಕಾರಣಕ್ಕಾಗಿ ಆದಷ್ಟು ವಿದ್ಯಾರ್ಥಿಗಳು ಮಿಸ್ ಮಾಡದೆ ಹೋಗಲೇಬೇಕು. ಓಕೆ, ಆಮೇಲೆ ಕ್ಲಾಸ್ ಕೋಡ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ, ಆಮೇಲೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ಸ್ವಲ್ಪ ಮಾಹಿತಿ ತೆಗೆದುಕೊಳ್ಳಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ನಿಮ್ಮ ಒಂದು ಯು ಜಿ ಸಿ ಟಿಯ ಇನ್ಫಾರ್ಮೇಷನ್ ಬುಲೆಟಿನ್ ಅನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಕ್ಲಾಸ್ ಕೋಡ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನೀವು ಯಾವ ರೀತಿ ತಿಳ್ಕೋಬೇಕು ಅನ್ನೋ ಬಗ್ಗೆ ಒಂದು ಪಿ ಡಿ ಎಫ್ ಕೂಡ ಡೌನ್ಲೋಡ್ ಆಗುತ್ತೆ. ಅದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಮುಖ್ಯವಾಗಿ ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ C T online Karnataka government dot in ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಮೂರು ಗೆರೆಗಳು ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಇರುತ್ತೆ. ಈ ಒಂದು ಪ್ರವೇಶ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇರುತ್ತೆ. ಅದನ್ನು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಪೂರ್ತಿ ಕೊನೆಯಲ್ಲಿ ಈ ರೀತಿ ಸ್ಕ್ರೋಲ್ ಮಾಡಿ ಇಲ್ಲಿ ಕೊನೆಯಲ್ಲಿ ಇದೆ ನೋಡಿ, ಇಲ್ಲಿ ಸಿ ಟಿ ಮಾಹಿತಿ ಪುಸ್ತಕ ಅಪ್ಲಿಕೇಶನ್ ಕಮ್ ವೆರಿಫಿಕೇಶನ್ ಮಾಡಲ್ ಅಂತ ಇದೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ಪೂರ್ತಿ ಇನ್ಫಾರ್ಮೇಷನ್ ಬುಲೆಟಿನ್ ಎಲ್ಲ ರೀತಿಯ ಮಾಹಿತಿ ಇದರಲ್ಲಿ ಬಂದಿರುತ್ತೆ. ನಿಮ್ಮ ಕ್ಲಾಸ್ ಕೋಡ್ ಬಗ್ಗೆ ಆಗಿರಲಿ, ಸೀಟ್ ಬಗ್ಗೆ ಆಗಿರಲಿ, ಸೀಟು ರದ್ದತಿಯ ಬಗ್ಗೆ ಆಗಿರಲಿ, ಎಲ್ಲ ಮಾಹಿತಿ ಇದರಲ್ಲಿ ಬಂದಿರುತ್ತೆ. ಓಕೆ, ನಿಮ್ಮ ಕ್ಲಾಸ್ ಕೋಡ್ ಬಗ್ಗೆನೂ ಇಲ್ಲಿ ಸ್ಕ್ರೋಲ್ ಮಾಡಿ ಇದೇ ರೀತಿ ಈ ರೀತಿ ಪಿ ಡಿ ಎಫ್ ಅಲ್ಲಿ ಇಲ್ಲಿ ಹದಿನಾರನೇ ಪೇಜ್ನಲ್ಲಿ ಕ್ಲಾಸ್ ಕೋಡ್ ಎ ಬಗ್ಗೆ ಸ್ಟಾರ್ಟ್ ಆಗುತ್ತೆ. Class code A, B, C, D ಈ ರೀತಿ ಎಲ್ಲ ಕ್ಲಾಸ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಇದೆ. ನೀವೇ ಓಪನ್ ಮಾಡಿಕೊಂಡು ನೋಡಬೇಕಾಗತ್ತೆ. ನಾನು ಇಲ್ಲಿ ಕ್ಲಾಸ್ ಕೋಡ್ ಎ ಬಗ್ಗೆ ಮತ್ತು ಕ್ಲಾಸ್ ಕೋಡ್ ಬಿ ಬಗ್ಗೆ ಮಾತ್ರ ಇಲ್ಲಿ ತಿಳಿಸ್ತೀನಿ. ಇಲ್ಲಿ ನೋಡಿ, ಕ್ಲಾಸ್ ಕೋಡ್ ಎ ವಿದ್ಯಾರ್ಥಿಗಳು ವಿದ್ಯಾರ್ಥಿಯು ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವ ವರ್ಷದ ಜುಲೈ ಒಂದನೇ ದಿನಾಂಕದಂದು ಒಂದನೇ ತರಗತಿಯಿಂದ ಪ್ರಾರಂಭವಾಗಿ ದ್ವಿತೀಯ ಪಿ ಯು ಸಿವರೆಗೆ ಕನಿಷ್ಠ ಏಳು ವರ್ಷಗಳ ಅವಧಿಯನ್ನು ಕರ್ನಾಟಕ ರಾಜ್ಯದಲ್ಲಿರುವ ಸರ್ಕಾರಿ ಅಥವಾ ಸರ್ಕಾರಿ ಮಾನ್ಯತೆ ಪಡೆದ ಒಂದು ಅಥವಾ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡಿರಬೇಕು, ತೇರ್ಗಡೆ ಆಗಿರಬೇಕು ಹಾಗೂ ಎಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಬರೆದಿರಬೇಕಾಗತ್ತೆ ಹಾಗೂ ಅದರಲ್ಲಿ ತೇರ್ಗಡೆ ಆಗಿರಬೇಕು. ವಿದ್ಯಾರ್ಥಿಯು ಒಂದು ತರಗತಿ ಅಥವಾ ಒಂದು ವರ್ಗವನ್ನು ತೇರ್ಗಡೆ ಆಗೋದಕ್ಕೆ ಒಂದಕ್ಕಿಂತ ಹೆಚ್ಚು ವರ್ಷಗಳನ್ನು ತೆಗೆದುಕೊಂಡಿದ್ದಲ್ಲಿ ಆ ಒಂದು ವ್ಯಾಸಂಗ ವರ್ಷವನ್ನು ಮಾಡಿರೋ ವರ್ಷಗಳನ್ನು ಒಂದೇ ವರ್ಷವೆಂದು ಲೆಕ್ಕ ಹಾಕಲು. ಫಾರ್ ಎಕ್ಸಾಂಪಲ್, ಒಂದನೇ ತರಗತಿ ಎರಡು ಸಲ ಓದಿದರೆ ಮಿಸ್ ಆಗಿ ಒಂದು ಒಂದು ಸಲ ಒಂದನೇ ತರಗತಿ ಅಥವಾ ಯಾವುದೇ ಒಂದು ತರಗತಿ ಎರಡು ಸಲ ಏನಾದರೂ ಓದಿದರೆ ಅವರು ಎರಡೂ ಕೂಡಿ ಒಂದೇ ಅಂತ ಕನ್ಸಿಡರ್ ಮಾಡ್ತಾರೆ. ಅವರು ಹಾಜರುಪಡಿಸಬೇಕಾದ ದಾಖಲಾತಿಗಳು for A class code A ಬಗ್ಗೆ ತಿಳಿಸ್ತಾ ಇದ್ದೀನಿ ನಾನು. ಅವರು ವೆರಿಫಿಕೇಷನ್ ಕರೆದಿದ್ದು ಕ್ಲಾಸ್ ಕೋಡ್ ಬಿದಿಂತ. ಓಕೆ, ಇಲ್ಲಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗುತ್ತೆ, ಪಿ ಯು ಸಿ ಅಂಕಪಟ್ಟಿ ಹಾಗೂ ಶಿಕ್ಷಣಾಧಿಕಾರಿಗಳು ಸಹಿ ಮಾಡಿರುವಂಥ ಸ್ಟಡಿ ಸರ್ಟಿಫಿಕೇಟ್, ಗ್ರಾಮೀಣ ಅಭ್ಯರ್ಥಿ ಇದ್ದರೆ ಗ್ರಾಮೀಣ, ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ, ಅದರಂತೆ ಕಾಸ್ಟ್ ಇನ್ಕಮ್ ಇದ್ದರೆ ಕಾಸ್ಟ್ ಇನ್ಕಮ್, ಎಲ್ಲ ಸರ್ಟಿಫಿಕೇಟ್ಗಳು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಓಕೆ, ಅದರಂತೆ ಕ್ಲಾಸ್ ಕೋಡ್ ಬಿ ವಿದ್ಯಾರ್ಥಿಗಳು ಸ್ವಲ್ಪ ಕ್ಲಾಸ್ ಕೋಡ್ ಬಿ ನೋಡಿ, ವಿದ್ಯಾರ್ಥಿಯು ರಾಜ್ಯ ಸರ್ಕಾರ ನಡೆಸುವ ಅಥವಾ ಅದರಿಂದ ಮಾನ್ಯತೆ ಪಡೆದಿರುವ ಶಿಕ್ಷಣ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಮತ್ತು ದ್ವಿತೀಯ ವರ್ಷದ ಪದವಿ ಪೂರ್ವ ಶಿಕ್ಷಣವನ್ನು ಅಥವಾ ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯ ಶಿಕ್ಷಣವನ್ನು ವ್ಯಾಸಂಗ ಮಾಡಿ ತೇರ್ಗಡೆಯಾಗಿರಬೇಕು. ವಿದ್ಯಾರ್ಥಿಯ ತಂದೆ ತಾಯಿ ಇಬ್ಬರಲ್ಲಿ ಒಬ್ಬರು ಕನಿಷ್ಠ ಏಳು ವರ್ಷಗಳವರೆಗೆ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರಬೇಕಾಗತ್ತೆ. ಅವರಿಗೆ ಮಾತ್ರ ಕ್ಲಾಸ್ ಕೋಡ್ ಬಿ ಅನ್ವಯಿಸುತ್ತೆ. ಅವರು ಅಪ್ಲಿಕೇಶನ್ ಕೂಡ ಹಾಕಿರ್ತಾರೆ. ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ಕ್ಲಾಸ್ ಕೋಡ್ ಬಿ ಹಾಕಿದ್ದೀರಾ ಅನ್ನೋ ಬಗ್ಗೆ ಪರಿಶೀಲಿಸಿಕೊಳ್ಳಿ. ಕ್ಲಾಸ್ ಕೋಡ್ ಬಿ ಇದ್ದರೆ ಇವೆಲ್ಲ ದಾಖಲಾತಿಗಳೊಂದಿಗೆ ನೀವು ವೆರಿಫಿಕೇಷನ್ಗೆ ಹಾಜರಾಗಬೇಕು. ವೆರಿಫಿಕೇಷನ್ಗೆ ಹಾಜರಾಗುವ ವಿದ್ಯಾರ್ಥಿಗಳು ಯಾವೆಲ್ಲ ಕ್ಲಾಸ್ ಕೋಡ್ದವರು ಅನ್ನೋ ಬಗ್ಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಆಮೇಲೆ ವಿದ್ಯಾರ್ಥಿಯು S S L C marks ಕಾರ್ಡಲ್ಲಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ, P U C marks card ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಕಾಸ್ಟ್ ಇನ್ಕಮ್ ಇದ್ದರೆ ಕಾಸ್ಟ್ ಇನ್ಕಮ್ ಅಂದರೆ ಮೀಸಲಾತಿ ಪ್ರಮಾಣಪತ್ರ, ಅದರ ಅದರ ಜೊತೆಗೆ ತಂದೆ ತಾಯಿ ವ್ಯಾಸಂಗ ಮಾಡಿರುವಂಥ ಏಳು ವರ್ಷ ಕನಿಷ್ಠ ವ್ಯಾಸಂಗ ಮಾಡಿರುವಂಥ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ. ವಿದ್ಯಾರ್ಥಿಯ ಪ್ರಥಮ ಅಥವಾ ದ್ವಿತೀಯ ಪಿ ಯು ಸಿಯನ್ನು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯನ್ನು ಎರಡನ್ನು ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರೋ ಬಗ್ಗೆ ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು ನೀಡಿರುವ ವಿದ್ಯಾರ್ಥಿ ವ್ಯಾಸಂಗ ಪ್ರಮಾಣಪತ್ರ. ಅಂದರೆ ಅವ್ರ ಕಾಲೇಜ್ ಕಡೆಯಂತೆ ಒಂದು ಸ್ಟಡಿ ಸರ್ಟಿಫಿಕೇಟ್ ಕೊಡ್ತಾರೆ. P U C first year ಮತ್ತು ಸೆಕೆಂಡ್ ಇಯರ್ ಕರ್ನಾಟಕ ರಾಜ್ಯದಲ್ಲಿ ನೀವು ಕಲ್ತಿರಿ ಅನ್ನೋ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಎಲ್ಲ ಈ ಒಂದು ಕ್ಲಾಸ್ ಕೋಡ್ ಬಿ ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತೆ. ಇದರ ಜೊತೆಗೆ ನಿಮ್ಮ ಒಂದು ಸಿ ಇ ಟಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಪ್ಲಿಕೇಶನ್ ಕಾಪಿ, ಆಮೇಲೆ C E T hall ticket ಕೂಡ, ಆಮೇಲೆ ಎಲ್ಲ ಮೂಲ ದಾಖಲೆಗಳು ನಿಮ್ಮಲ್ಲಿ ಇರುವಂಥ ಎಲ್ಲ ಮೂಲ ದಾಖಲೆಗಳು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದರ ಜೊತೆಗೆ ಒಂದು ಜೆರಾಕ್ಸ್ ಸೆಟ್ ಕೂಡ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದರಂತೆ ಕ್ಲಾಸ್ ಕೋಡ್ ಸಿ, ಡಿ ಈ ರೀತಿ ನೀವು ಪ್ರತಿಯೊಂದನ್ನು ತಿಳಿದುಕೊಳ್ಳಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲಿಯೂ ಶೇರ್ ಮಾಡಿ. ಧನ್ಯವಾದಗಳು.